ನೆಚ್ಚಿನ ಶಾಸಕರು ಹಾಗೂ ಮಾನ್ಯ ಇಂಧನ ಸಚಿವರಾದ ಶ್ರೀ ಕೆಜೆ ಜಾರ್ಜ್ ಸಾಹೇಬ್ರ ಕ್ಷೇತ್ರವಾದ ಸರ್ವಜ್ಞ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ನಮ್ಮ ಸುರೇಶ್ ಜೆ ಸುರೇಶ್ ಅವ್ರನ್ನ ಈ ಬ್ಲಾಕಿನ ಮಾನವ ಹಕ್ಕು ಹಾಗೂ ಕಾನೂನು ಹಾಗೂ ಆರ್ಟಿಐ ಅಧ್ಯಕ್ಷರಾಗಿ ಮಾಡಿದ್ದೀವಿ. ಈ ಸುಸಂದರ್ಭದಲ್ಲಿ ಸಾಹೇಬ್ರ ಆಶೀರ್ವಾದನ ತಗೊಂಡು ಇವತ್ತಿಂದ ಅವರು ಕೆಲಸ ಶುರು ಮಾಡ್ತಾಯಿದ್ದಾರೆ. ಈ ಭಾಗದಲ್ಲಿ ನಾವು ಕಾಂಗ್ರೆಸ್ಗೋಸ್ಕರ ಸಾಕಷ್ಟು ಹೋರಾಟಗಳು ಸ್ಟಾರ್ಟ್ ಮಾಡಬೇಕು. ಅದಕ್ಕೋಸ್ಕರ ಇದೊಂದು ಮುನ್ನುಡಿಯಾಗಿ ಇದು ಇವತ್ತಿಂದ ಪ್ರಾರಂಭ ಆಗ್ತದೆ. ನಾವು ಕಾಂಗ್ರೆಸ್ಸಿನ ಧ್ವನಿಯಾಗಿ ಬಡವರು ಹಾಗೂ ಜನಸಾಮಾನ್ಯರ ಕೂಗಾಗಿ ನಾವು ಕೆಲಸ ಮಾಡ್ತಾ ಇರ್ತೀವಿ, ಮುಂದಕ್ಕೂ ಮಾಡ್ತೀವಿ. ಇದಕ್ಕೆಲ್ಲ ನಮ್ಮ ಶಾಸಕರು ಹಾಗೂ ನಮ್ಮ ಸಾಹೇಬರು ಅವರ ಆಶೀರ್ವಾದದಿಂದ ನಾವು ಇವತ್ತೇನು ಈ ಕೆಲಸ ಮಾಡಿ ಕೊಟ್ಟಿದ್ದೀವಿ, ಅದಕ್ಕೆ ನಮ್ಮ ಸುರೇಶ್ನ ಇವತ್ತು ಅಧ್ಯಕ್ಷತೆಯಲ್ಲಿ ಮಾಡಿ ಹಾಗೂ ಅವ್ರಿಗೆ ಒಂದು ತಂಡವನ್ನು ಕಟ್ಟಿಕೊಡ್ತಾ ಇದ್ದೀವಿ. ಅವರು ಆ ತಂಡವನ್ನು ತಗೊಂಡು ಭಾಳ ಉತ್ತಮವಾದ ಕೆಲಸ ಮಾಡ್ತಾ ಇದ್ದಾರೆ, ಇನ್ನು ಮುಂದಕ್ಕೆ ಮಾಡ್ತಾರೆ ಅನ್ನೋ ನಂಬಿಕೆ ನಮಗೆ ಇದೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಮೋಹನ್ ಕುಮಾರ್ ಅಂತ, ಪ್ರಧಾನ ಕಾರ್ಯದರ್ಶಿ, ಬೆಂಗಳೂರು ನಗರ ಕಾಂಗ್ರೆಸ್.
ಇದನ್ನು ಯಾವ ಥರ ನಿಭಾಯಿಸ್ತೀರಾ ಸರ್?
ಸರ್, ಇವಾಗ ಕೊಟ್ಟಿರೋ ಪೋಸ್ಟ್ ಬಂದ್ಬಿಟ್ಟು ನನಗೆ RTI department plus human right president ಕಡೆಯಿಂದ ಇದು ಮಾಡಿದ್ದಾರೆ, ನನಗೆ ಅಧ್ಯಕ್ಷರು ಮಾಡಿದ್ದಾರೆ. ಇವಾಗ ನಾನೊಂದು ತಂಡ ಮಾಡಿದ್ದೀನಿ. ನಮ್ಮ ಕಡೆಯಿಂದ ಒಂದು ಕಮಿಟಿ ಮಾಡ್ಸೋಕೆ ಕೇಳಿದ್ದಾರೆ. ಒಂದು ವಾರ್ಡ್ ಪ್ರೆಸಿಡೆಂಟ್ ನಾಲ್ಕು ಜನನ, ಒಂದು ಬ್ಲಾಕಲ್ಲಿ ಒಂದು ನಾಲ್ಕು ಜನನ, ಆ ನೇತೃತ್ವದಲ್ಲಿ ನಾನು ಒಳ್ಳೆ ಕೆಲಸ ಮಾಡಬೇಕಂತ ಇದ್ದೀನಿ. ನಮ್ಮ ಜೊತೆ ನಮ್ಮ ಫ್ರೆಂಡ್ಸ್ ಆಗಲಿ, ನಮ್ಮ ಮೋಹನ ಆಗಲಿ, ನಮ್ಮ ಉದಯ್ ಆಗಲಿ, ಎಲ್ಲರೂ ನಮ್ಮ ಜೊತೆಲಿದ್ದಾರೆ. ನಾನು ನಮ್ಮ ಜಾರ್ಜ್ ಸಾರು, ನಮ್ಮ ರಾಣಾ ಸಾರು ಜೊತೆಲಿ ಇಟ್ಕೊಂಡು ನನ್ನ ಕೆಲಸ ಮುಂದೆ ಚೆನ್ನಾಗಿ ಮುಂದುವರ್ಸ್ಕೊಂಡು ಹೋಗ್ತೀನಿ.
ಆಮೇಲೆ ಬೆಂಗಳೂರು ನಗರದಲ್ಲಿ ಸಾಕಷ್ಟು ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ ಸರ್. ಇದನ್ನು ಯಾವ ಥರ ನಿಮ್ಮ ಕ್ಷೇತ್ರದಲ್ಲೂ ಸುಮಾರು ಒಂದು ಸ್ಲಮ್ಗಳಿದ್ದಾವೆ, ಎಲ್ಲ ಇದ್ದಾವೆ, ಇದು ಯಾವ ಥರ ನೀವು ಪ್ಲ್ಯಾನ್ ಮಾಡ್ತೀವಿ?
ಅದೇ ಇವಾಗಲೇ ಜವಾಬ್ದಾರಿ ಕೊಟ್ಟಿದ್ದಾರಲ್ಲ, ಮುಂದಿನ ಇದಕ್ಕೆ ನಾನು ಇದೆಲ್ಲ ಸರಿಪಡಿಸ್ಕೊಂಡು, ನಮ್ಮ ತಂಡ ಇದೆ, ನಮ್ಮ ಜೊತೆಲಿ ಇಟ್ಕೊಂಡು ನಾನೆಲ್ಲ ಸರಿಪಡಿಸ್ಕೊಂಡು.